ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ Anitha Gowda. Welcome to my YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನಾಗೇಶ್ ಅವರ ಸೋದ್ರ ಮಾವನ ಮಗಳ ಆರತಿ ಶಾಸ್ತ್ರ ಮತ್ತು ಅವರು ದೇವ್ರ ಕಾರ್ಯನ ಮಾಡಿದರು. ಆ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಇವತ್ತು. ಇನ್ನು ಬೆಳಿಗ್ಗೆನೇ ದೇವ್ರಿಗೆಲ್ಲ ಪೂಜೆ ಮಾಡಿ ಮರಿಯೆಲ್ಲ ಹೊಡೆದಿದ್ರು. ನಾವು ಬೆಳಿಗ್ಗೆ ಬೇಗ ಬರೋಕ್ಕಾಗಿರಲಿಲ್ಲ ಅಂತ ಹೇಳಿ ಇನ್ನು ಪೂಜೆ ಮಾಡಿರೋ ಜಾಗಕ್ಕೆ ಹೋಗಿ ನೋಡೋಣ ಅಂತ ಹೇಳಿ ಹೋದ್ವಿ. ಈ ಕಡೆ ಪೂಜೆ ಮಾಡಿರೋದು ಸೋಮನಾಳಮ್ಮಂಗೆ, ಆ ಕಡೆ ಪೂಜೆ ಮಾಡಿರೋದು ಕೋಟೆ ಮಾರಮ್ಮಂಗೆ. ಅಲ್ಲಿನೇ ಮರಿ ಹೊಡೆದಿರೋ ಜಾಗ. ಇನ್ನು ಎರಡು ಜೋಡಿ ಮಡೆನ ಊದು ಪೂಜೆ ಮಾಡಿ ಮರಿ ಕಟ್ ಮಾಡಿರೋ ಅಂಥದ್ದು. ಇನ್ನು ಅಲ್ಲಿ ನೋಡ್ಕೊಬಂದು ನಾನು ಮತ್ತು ನಮ್ಮ ಆಂಟಿ ಇಬ್ಬರು ಕೂತಿದ್ರು. ಇನ್ನು ವೆಜ್ ಅಡುಗೆ ಮಾಡೋದಿತ್ತು ಅಂತ ಹೇಳಿ ನಾನು ಮತ್ತು ನಮ್ಮ ಆಂಟಿ, ನಮ್ಮ ಚಿಕ್ಕತ್ತೆ ಎಲ್ಲ ಮಾಡ್ತಾಯಿದ್ವಿ. ಇನ್ನು ಇದು ಹುಡುಗಿಯವರ ಅಮ್ಮ, ಅಂದರೆ ನಾಗೇಶ್ ಅವರ ಅತ್ತೆ. ಇನ್ನು ಮಡೆ ಅನ್ನಕ್ಕೆ ಅರಿಶಿನ ಮತ್ತು ಕುಂಕುಮನ ಜಾಸ್ತಿ ಹಾಕ್ಬಿಟ್ಟಿದ್ರು. ಇನ್ನು ಅದನ್ನೆಲ್ಲ ಹಸುಗೆ ಹಾಕೋಣ ಅಂತೇಳಿ ತೊಗೊಂಡೋಗ್ತಾಯಿದ್ರು. ಅದನ್ನು ನಾನು ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾ ಇದ್ದೆ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಕಾಲು ಎಳಿಯೋಣ ಅಂತೇಳಿ ಅವ್ರನ್ನೂ ಕಾಲು ಎಳಿತಾ ಇದ್ದೆ.
ಸುಮ್ಮನೆ ಮಾತುಕತೆ ಆಡ್ಕೊ ಓಡಾಡ್ತವ್ರೆ.
ಏ ಬೇಡ, ನುಗ್ಗಿಕಾಯಿ ಬೇಡ.
ನಾಗೇಶ್ವರ ನಿಜ ಏನು ಮಾಡ್ತಾ ಇಲ್ಲ.
ಯಾರು ನಿಜ ಅನ್ನಲ್ಲ.
ಅಲ್ಲಿ ಕೆಲ್ಸ ಅಲ್ಲಲ್ಲೇ ಬಿಟ್ಬಿಟ್ಟು ಹೋಯ್ತವ್ರೆ. ಅಲ್ಲೇ ಕೆಲ್ಸ ಅಲ್ಲಲ್ಲಿ.
ಎಲ್ಲ ಈ ಕೊಟ್ಟಿ ಕೊಟ್ಟಿ ಸಾಕಾಗ್ಬಿಟ್ಟದೆ.
ಊಟನ ಎ-
ಅವ್ಳು ಕೇಳಿ ಕೇಳಿ ಕೇಳದ್ ಕೊಡೋದೇ ಸಾಕಾಗ್ಬಿಟ್ಟದೆ.
ಒಂದ್ ಫಂಕ್ಷನ್ ಅಲ್ಲಿ ಒಂದ್ ಕೆಲ್ಸನೂ ಮಾಡಿಲ್ಲ. ಟೂ ಅವರ್ಸ್ ಊಟ ಮಾಡೋರೆ. ಹಾಕ್ತೀನಿ ನಾನು.
ಇಲ್ಲೆಲ್ಲ ಉಯ್ಮ ಮಾಡ್ಮ ಅಂದಾನೆ. ಹಿಂಗ ಇದೆಲ್ಲ ಇದಕ್ಕೆ ಖಾರ ಹಾಕಿ ಉಪ್ಪು ಹಾಕಿ
ಇಂಥ ಸೊಸೆ ನೋಡವ, ಫೋನ್ ಹಿಡ್ಕ ಕೂತವಳೆ. ಅವ್ರ ಅತ್ತೆ ಪಾಪ ಕೆಲಸ ಮಾಡ್ತಾಳೆ.
ನೋಡುತ್ತಾ.
ನಮ್ಮಮ್ಮನ್ನ ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನಾವು ಕೆಲಸ ಮಾಡಲ್ಲ ಅಂತ ನಮ್ಮಮ್ಮನೇ ಮಾಡ್ಕೊತಾವೆ.
ಇನ್ನು ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಇನ್ನು ನನ್ನ ಹಸ್ಬೆಂಡ್ ಹತ್ರ ಗಾಡಿ ಇಸ್ಕೊಂಡು ನಾನು ಮತ್ತು ನಮ್ಮ ಆಂಟಿ ಇಬ್ಬರು ನಮ್ಮ ಮನೆಗೆ ಹೋಗಿ ನನ್ನ ಫಂಕ್ಷನ್ಗೆ ಹಾಕೊಳ್ಳೋ ಸೀರೆ ತೊಗೊಂಡು ಮನೆಗೆ ಬಂದು ರೆಡಿಯಾಗಿ, ಅಷ್ಟರಲ್ಲಿ ಅಶ್ವಿನ ಆಂಟಿ ಮನೆ ಕಡೆಯವರೆಲ್ಲ ಬಂದಿದ್ದರು. ಅಂದರೆ ಅಪ್ಪನ ಮನೆ ಕಡೆಯವರೆಲ್ಲ ಬಂದಿದ್ದರು. ಅವ್ರಿಗೆಲ್ಲ ನಮ್ಮ ಆಂಟಿ ಮತ್ತು ನಮ್ಮ ಚಿಕ್ಕತ್ತೆ ಇಬ್ಬರೂ ಜ್ಯೂಸನ್ನ ಕೊಡ್ತಾಯಿದ್ರು. ನೋಡ್ತಾ ಇರ್ಬೋದು ಅಲ್ಲಿ. ಇನ್ನು ಅವ್ರಿಗೆಲ್ಲ ಜ್ಯೂಸನ್ನ ಕೊಟ್ಟು ಹಿತಾನ ರೆಡಿ ಮಾಡಿಕೊಂಡು ಕರ್ಕೊಬಂದರು ಶಾಸ್ತ್ರ ಕೂರ್ಸೋಕ್ಕೆ. ಇನ್ನು ಹಿತನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಹಸೆಮಣೆ ಮೇಲೆ ಕೂರ್ಸೋದಿಕ್ಕೆ. ಇನ್ನು ನಮ್ಮ ಕಡೆ ಶಾಸ್ತ್ರ ಹೇಗಿರುತ್ತೆ ಅಂತ ಹೇಳಿ ನೋಡಿ. ಫಸ್ಟು ಹಸೆಮಣೆಗೆ ಅವಳನ್ನ ಕೂರಿಸಿ ಒಂದು ವೈಟ್ ಟವಲ್ನ ಹಾಸಿ ಅದಕ್ಕೆ ತಟ್ಟೆಗೆ ತುಂಬಿರೋ ಎಲ್ಲ ಸಾಮಾನುಗಳನ್ನ ಒಂದೊಂದಾಗಿ ಹಾಕ್ತಿದ್ದಾರೆ. ನೋಡ್ತಾ ಇರ್ಬೋದು, ಕಡಲೆಪುರಿ, ಕಡಲೆ ಕಾಯಿ, ಕೊಬ್ಬರಿ, ಹಣ್ಣುಗಳು, ಚುಗ್ಲಿ, ತಂಬಿಟ್ಟು, ವೀಳ್ಯದೆಲೆ ಅದನ್ನೆಲ್ಲ ಹಾಕಿಬಿಟ್ಟು ನೆಕ್ಸ್ಟ್ ಅವರು ಅರಿಶಿನ, ಕುಂಕುಮ ಮತ್ತು ಹೂನ ಮುಡಿಸ್ತಾ ಇದ್ದಾರೆ. ಅದಾದಮೇಲೆ ಅಲ್ಲೇ ಕಳಶದಲ್ಲಿರೋ ಅಕ್ಕಿನ ತಗೊಂಡು ಶಾಸ್ತ್ರನ ಮಾಡ್ತಾಯಿದ್ದಾರೆ. ಶಾಸ್ತ್ರ ಎಲ್ಲ ಮಾಡಿಬಿಟ್ಟು ಅಲ್ಲೇ ಇರೋ ಒಂದು ತಟ್ಟೆನ ಅವಳ ಕೈಲಿ ಮುಟ್ಟಿಸ್ತಾ ಇದ್ದಾರೆ. ಮುಟ್ಟಿಸ್ಬಿಟ್ಟು ಅಲ್ಲೇ ಇಡ್ತಾರೆ. ನೆಕ್ಸ್ಟ್ ಅವಳಿಗೆ ವೀಳ್ಯದೆಲೆ ಕೊಟ್ಟು ಅವ್ರು ವಾಪಸ್ ಇಸ್ಕೊತಾರೆ.
ಇದೇ ಥರ ಒಂಬತ್ತು ಜನ, ಐದು ಜನ, ಹನ್ನೆರಡು ಜನ ಆ ಥರ ಶಾಸ್ತ್ರನ ಮಾಡ್ತಾರೆ. ಇವಳಿಗೆ ಇಲ್ಲಿ ಒಂಬತ್ತು ಜನ ಶಾಸ್ತ್ರನ ಮಾಡ್ತವ್ರೆ. ಇನ್ನಲ್ಲಿ ಹಿತಾಶ್ರೀಗೆ ಶಾಸ್ತ್ರ ಮಾಡ್ತಾಯಿದ್ರೆ ಇಲ್ಲಿ ನಾಗೇಶ್ ಅವರ ದೊಡ್ಡ ಮಾವನ ಮಗಳು ಮತ್ತು ಚಿಕ್ಕ ಮಾವನ ಮಗಳ ಜೊತೆ ಸೇರಿಕೊಂಡು ವೀಡಿಯೋ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಆ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ನಮ್ಮ ಚಿಕ್ಕ ಗೌಡ್ರು ಊಟ ಮಾಡಿ ಅಂತ ಹೇಳಿದ್ರೆ ನಮ್ಮ ಗೌಡ್ರು ಐಸ್ ಕ್ರೀಮ್ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊತ ಇದ್ದಾರೆ. ಅಲ್ಲಿ ಊಟ ಮಾಡು ಅಂತ ಎಷ್ಟು ಹೇಳಿದ್ರು ಊಟ ತಿಂತಾಯಿಲ್ಲ, ನೋಡ್ಬೋದಲ್ಲಿ. ಇವಾಗ ಫಸ್ಟ್ ತುತ್ತನ್ನ ಹಾಕಿಸ್ಕೊಂಡ ಹಂಗೆ ಇಲ್ಲಿ ನಮ್ಮ ಅಕ್ಕನ ಜೊತೆ ಮಾತಾಡಿಕೊಂಡು ಅವನ್ನ ಮಾತಾಡಿಸ್ತಾ ಇದ್ದೆ. ಅವನಂತೂ ರಿಯಾಕ್ಷನ್ ಎಲ್ಲ ಫೋನ್ ನೋಡಿಕೊಂಡು ಬ್ಯುಸಿ ಆಗಿಬಿಟ್ಟಿದ್ದ ಐಸ್ ಕ್ರೀಮ್ ತಿನ್ನೋದ್ರಲ್ಲಿ. ಇನ್ನು ಅವನ್ನ ನೋಡಿ ತುಂಬ ಒಂದು ವೀಕ್ ಮೇಲೆ ಆಗಿತ್ತು. ಸೊ ಹಾಗಾಗಿ ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು. ಅವನಿಗೆಲ್ಲ ಊಟ ಮಾಡಿಸಿದ್ದಾದಮೇಲೆ ಇನ್ನು ನಾವು ಊಟಕ್ಕೆ ಹೋಗಿದ್ದಾಯಿತು. ನಾವು ಊಟ ಮುಗಿಸ್ಕೊಂಡು ಬರೋ ಅಷ್ಟರೊಳಗಡೆ ಇಲ್ಲಿ ನಮ್ಮ ದೊಡ್ಡ ಗೌಡ್ರದ್ದು ಮತ್ತು ಚಿಕ್ಕ ಗೌಡ್ರದ್ದು ಫೋಟೋಶೂಟ್ ನಡೀತಾಯಿತ್ತು. ಸೊ ಅಲ್ಲಿ ನಾವು ಒಂದು ಪೋಸ್ನ ಕೊಟ್ಟು ಇಲ್ಲಿ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಮನೆಗೆ ಹೋಗ್ತಾಯಿದ್ರು, ಅವ್ರಿಗೊಂದು ಬಾಯ್ ಮಾಡಿ ಇಲ್ಲಿ ನೆಕ್ಸ್ಟು ನಮ್ಮ ಆಂಟಿ ಮತ್ತು ನಮ್ಮ ಚಿಕ್ಕಪ್ಪಂದು ಫೋಟೋಶೂಟ್ ನಡೀತಾ ಇತ್ತು. ಅದಾದಮೇಲೆ ಇಲ್ಲಿ ನಮ್ಮ ಅಕ್ಕ ಭಾವನ ಫೋಟೋಶೂಟ್ ನಡೀತಾ ಇತ್ತು. ಇವ್ರದ್ದೆಲ್ಲ ಆದಮೇಲೆ ನಾನು ಮತ್ತು ನಾಗೇಶ್ವರ್ ಕೂಡ ಫೋಟೋಸ್ನ ತೆಗೆಸ್ಕೊಂಡು, ಬಟ್ ಆದರೆ ವಿಡಿಯೋ ಮಾಡಿಕೊಂಡಿಲ್ಲ. ನೆಕ್ಸ್ಟ್ ಇಲ್ಲಿ ನಾನು, ಅಮ್ಮು ಅಕ್ಕ, ರೇಣುಕಮ್ಮ ಮತ್ತು ಹಿತಾಶ್ರೀ, ರೇಣುಕಮ್ಮ ಅವರ ಅಪ್ಪ, ನಾಗೇಶ್ ಅವರು ಮತ್ತು ರವಿ ಅಣ್ಣ ಎಲ್ಲ ಫೋಟೋಸ್ನ ತೆಗೆಸ್ಕೊಂಡ್ವಿ, ಫ್ಯಾಮಿಲಿ ಫೋಟೋನ. ನೆಕ್ಸ್ಟ್ ಎಲ್ಲ ಮುಗಿಸ್ಕೊಂಡು ಪೂರ್ಣಿ ಆಂಟಿಯವ್ರ ಮನೆಗೆ ಬಂದು ಎಲ್ಲ ಕೂತ್ಕೊಂಡು ಅಷ್ಟರಲ್ಲಿ ಪೂರ್ಣ್ಯಕ್ಕ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, ನಂದೊಂದು ಫೋಟೋ ತೆಗಿ ಅಂತ ಹೇಳಿ ಕೇಳಿದ್ರು. ಅವ್ರಿಗೂ ಒಂದೆರಡು ಫೋಟೋಸ್ ತಕ್ಕೊಟ್ಟಾಯಿತು. ತಗೊಂಡಿದ್ದಾದಮೇಲೆ ಇಲ್ಲಿ ನಾಗೇಶ್ ಅವರು ಮತ್ತು ರೇಣುಕಮ್ಮ ಏನೋ ಮಾತಾಡ್ತಾಯಿದ್ರು. ಏನು ಮಾತಾಡ್ತಾಯಿದ್ದಾರೆ ಅಂತ ಹೇಳಿ ನಾನು ಹೋಗಿ ಕೂತ್ಕೊಂಡೆ. ಇನ್ನು ಅವರಿಬ್ಬರು ಮಾತಾಡಬೇಕಾದ್ರೇ ಇಲ್ಲಿ ನಾಗೇಶ್ ಅವರ ದೊಡ್ಡ ಮಾವನ ಮಗ ಬಂದ. ಸೊ ಅವನ್ನ ರೇಣುಕಮ್ಮ ಕಾಲು ಎಳೀತಾಯಿದ್ರು. ಮೊದಲೆಲ್ಲ ಪೂರ್ಣಿ ಆಂಟಿ ಮನೆಗೆ ರೇಣುಕಮ್ಮ ಬಂದರೆ ಅವ್ರ ಮನೆಗೆ ಹೋಗಿಲ್ಲ ಅಂತ ಹೇಳಿದ್ರೆ ತುಳಸಿ ಅತ್ತೆ ಮತ್ತು ಇವರು ಅಳ್ತಿದ್ನಂತೆ. ಇವಾಗ ಹಂಗೆ ಮಾತೇ ಆಡಲ್ಲ ಅಂತ ಹೇಳಿ ಹೇಳ್ತಾಯಿದ್ರು. ನೆಕ್ಸ್ಟ್ ಅವ್ರಿಗೆಲ್ಲ ಬಾಯ್ ಹೇಳಿ ನಾವು ನಮ್ಮ ಮನೆಗೆ ಹೋಗಿದ್ದಾಯಿತು. ಇನ್ನು ಮನೆಗೆ ಹೋಗೋಷ್ಟರಲ್ಲಿ ಅಣ್ಣನ ಕೈಲಿ ಅಪ್ಪ ಮಟನ್ನ ಕೊಟ್ಟು ಕಳಿಸಿದ್ರು. ಇನ್ನು ಮಟನ್ ಸಾಂಬಾರು ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಾನು ಮೊದಲಿಗೆ ಇಲ್ಲಿ ಒಂದು ಕುಕ್ಕರ್ನ ತೊಗೊಂಡು ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಇವತ್ತು ಬನ್ನೂರು ಸ್ಟೈಲಲ್ಲಿ ಹೇಗೆ ಮಟನ್ ಸಾಂಬಾರನ್ನ ಮಾಡ್ತಾರೆ ಅಂತ ಹೇಳಿ ನೋಡೋಣ. ಎಣ್ಣೆ ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ಒಂದು ಅರ್ಧ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಕ್ರಿಸ್ಪ್ ಆಗೋ ತನಕ ಹೇಳಿ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಆದಮೇಲೆ ನಾನಿಲ್ಲಿ ತೊಳ್ ಚೆನ್ನಾಗಿ ತೊಳೆದಿರೋ ಮಟನ್ನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇನ್ನು ನೆಕ್ಸ್ಟು ಮಟನ್ಗೆ ಸಾಲ್ಟ್ ಎಷ್ಟು ಬೇಕಷ್ಟು ಸಾಲ್ಟನ್ನ ಹಾಕ್ಕೊಂಡು ನೀಟಾಗಿ ಅದರಲ್ಲಿರೋ ನೀರಂಶ ಎಲ್ಲ ಹೋಗಬೇಕು. ಇನ್ನು ಸಾಲ್ಟನ್ನ ಹಾಕಿದ್ರೆ ಮಟನ್ನಲ್ಲಿರೋ ನೀರಂಶ ಎಲ್ಲ ಬೇಗ ಸುಂಡುತ್ತೆ. ಸೊ ಹಾಗಾಗಿ ಸಾಲ್ಟನ್ನ ಹಾಕ್ಕೊಂಡು ಒಂದ್ಸರಿ ತಿರುಗಿಸ್ಕೊತಾ ಇದ್ದೀನಿ ಮಟನ್ನೆಲ್ಲ. ಇನ್ನು ಮಟನ್ ನೀಟಾಗಿ ಸುಂಡೋ ತನಕ ಬಿಟ್ಟು ನೆಕ್ಸ್ಟ್ ನಾನಿಲ್ಲಿ ಮಟನ್ಗೆ ಹಾಕೋ ಇನ್ನು ಖಾರಕ್ಕೆ ಒಂದು ದೊಡ್ಡ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ಒಂದು ಎರಡು ಗೆಂಡೆ ಬೆಳ್ಳುಳ್ಳಿ ಮತ್ತು ಒಂದೂವರೆ ಇಂಚು ಶುಂಠಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಮುಕ್ಕಾಲು ಟೀ ಸ್ಪೂನ್ ಮೆಣಸನ್ನ ಹಾಕೋತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟನ್ನು ಸೇರಿಸ್ಕೊಬೋದು. ನೀವು ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿನೂ ಸೇರಿಸ್ಕೊಬೋದು. ನಾನಿಲ್ಲಿ ಒಂದು ನಾಲ್ಕು ಲವಂಗ ಮತ್ತು ಒಂದೂವರೆ ಇಂಚು ಚಕ್ಕೆನ ತೊಗೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ ಕೂಡ ಸೇರಿಸ್ಕೊಂಡು ನೀಟಾಗಿ ರುಬ್ಕೋತಾ ಇದ್ದೀನಿ. ಎಲ್ಲ ನೀಟಾಗಿ ಪೇಸ್ಟ್ ಆಗಬೇಕು. ಇನ್ನು ಪೇಸ್ಟ್ ಆಗಿದ್ದಾದಮೇಲೆ ನೋಡ್ಬೋದು ಇಲ್ಲಿ ಮಟನ್ ನೀಟಾಗಿ ನೀರೆಲ್ಲ ಬಿಟ್ಟು ಬೆಂದಿದೆ. ಇನ್ನು ಅದಕ್ಕೆ ನೀಟಾಗಿ ಮಟನ್ನ ನಾವೆಷ್ಟು ಬೇಯಿಸ್ಕೋತೀವೋ ಅಷ್ಟು ಚೆನ್ನಾಗಿ ಸಾಂಬಾರಾಗುತ್ತೆ. ನೆಕ್ಸ್ಟ್ ನಾವು ರುಬ್ಬಿಟ್ಕೊಂಡಿರೋ ಖಾರನ ಸೇರಿಸ್ಕೊತಾ ಇದ್ದೀನಿ. ನಾವು ಫಸ್ಟ್ ಏನು ಖಾರನ ರೆಡಿ ಮಾಡ್ಕೊಂಡಿದ್ವಿ, ಆ ಖಾರದಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಬೇಕು ಮಟನ್ನು. ಇನ್ನು ಈ ಮಸಾಲೆ ಜೊತೆ ಮಟನ್ ನೀಟಾಗಿ ಬೇಯೋಷ್ಟ್ರೊಳಗಡೆ ನಾನಿಲ್ಲಿ ನೆಕ್ಸ್ಟು ಖಾರದ ಪುಡಿ ಮತ್ತು ಈರುಳ್ಳಿನ ಹಾಕಿ ರುಬ್ಕೋತಾ ಇದ್ದೀನಿ. ನೋಡ್ಬೋದು ಇಲ್ಲಿ ನಾನಿಲ್ಲಿ ಒಂದು ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಫಸ್ಟ್ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೆ, ಇವಾಗ ಒಂದು ಈರುಳ್ಳಿನ ಹಾಕೋತಾ ಇದ್ದೀನಿ. ಈ ಈರುಳ್ಳಿಗೆ ಮೂರರಿಂದ ನಾಲ್ಕು ಸ್ಪೂನ್ ಖಾರದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡಿರೋದು ಈ ಮಸಾಲೆ ಮೊದಲೇ ಏನು ಮಸಾಲೆ ಹಾಕಿದ್ವಿ ಮಟನ್ಗೆ, ಆ ಮಸಾಲೆ ಜೊತೆ ಇದು ಈ ಖಾರನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇನ್ನು ಇದನ್ನು ವಿಷಲ್ ಹೊಡ್ಸೋದಕ್ಕೆ ಅಂತ ಹೇಳಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ವಿಷಲ್ ಹೊಡ್ಸೋದಕ್ಕೆ ಬಿಡ್ತಾಯಿದ್ದೀನಿ. ನೆಕ್ಸ್ಟ್ ಸಾಂಬಾರು ತಿಕ್ನೆಸ್ಗೋಸ್ಕರ ಕಾಯಿ ರಸನ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಮುಕ್ಕಾಲು ಕಪ್ ತೆಂಗಿನ ತುರಿನ ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಒಂದರಿಂದ ಎರಡು ಸ್ಪೂನ್ ಕಡಲೆನ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇನ್ನು ಮೊದಲೇ ಕೂಗಕ್ಕೆ ಮಟನ್ ಇಟ್ಟಿದ್ವಲ್ಲ, ಅದೊಂದು ಐದರಿಂದ ಆರು ವಿಷಲ್ ಹೋಗಿತ್ತು. ಇನ್ನು ಆ ಮಟನ್ ನೀಟಾಗಿ ಕುಕ್ಕಾಗಿತ್ತು. ಸೊ ಹಾಗಾಗಿ ಕಾಯಿ ರಸನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ನಿಮಗೆ ಸಾಂಬಾರು ಯಾವ ತಿಕ್ನೆಸ್ ಬೇಕು ಆ ತಿಕ್ನೆಸ್ ಪ್ರಕಾರ ನೀರನ್ನ ಸೇರಿಸ್ಕೊಂಡು ಕುದಿಸ್ಕೊಂಡ್ರೆ ಸಾಂಬಾರು ಕೂಡ ರೆಡಿ ಆಗೋಯ್ತು. ಇನ್ನು ಬ್ರೆಡ್ ಫ್ರೈ ಮಾಡೋಣ ಅಂತೇಳಿ ನಾನಿಲ್ಲಿ ಒಂದು ಮೂರು ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಒಂದು ಎರಡು ಹಸಿಮೆಣ್ಸಿಕಾಯಿ ಮತ್ತು ಒಂದೂವರೆ ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಮೊಟ್ಟೆನ ಒಡೆದಾಕೊಂಡಿದ್ದೀನಿ. ಆ ಮೊಟ್ಟೆನ ನೀಟಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ನೀಟಾಗಿ ಫ್ರೈನ ಮಾಡ್ಕೊಬೇಕು. ಅದಕ್ಕೆ ಸ್ವಲ್ಪ ಸಾಲ್ಟನ್ನ ಸೇರಿಸ್ಕೊಂಡು ನಾನಿಲ್ಲಿ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ.
ಈ ಟೈಮಲ್ಲಿ ಸ್ವಲ್ಪ ತಳ ಹತ್ತುತ್ತೆ, ನೋಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇನ್ನು ಮೊಟ್ಟೆನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಬ್ಲೆಡ್ನ ಸೇರಿಸ್ತಾ ಇದ್ದೀನಿ. ಬ್ಲೆಡ್ನ ಅದ್ರ ಜೊತೆ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮನೇಲೇ ಬ್ಲೆಡ್ನ ನೀಟಾಗಿ ನೀರು ಜೊತೆ ಬೇಯಿಸಿ ಕೊಟ್ಟು ಕಳಿಸಿದ್ರು. ಇಲ್ಲಾಂದರೆ ಮೈಸೂರು ತನಕ ತರೋ ತನಕ ಫುಲ್ ಬ್ಲೆಡ್ಡೆಲ್ಲ ನೀರಾಗೋಗುತ್ತೆ. ಇನ್ನು ಇದಕ್ಕೆ ಸ್ವಲ್ಪ ಕಾಯಿ ತುರಿನ ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ ಬ್ಲೆಡ್ ಫ್ರೈ ಕೂಡ ರೆಡಿಯಾಗೋಗುತ್ತೆ. ಇನ್ನು ಈ ಕಡೆ ರೋಮಿಯೋನ ಫಂಕ್ಷನ್ಗೆ ಬಿಟ್ಟೊಟ್ಟೋಗ್ಬಿಟ್ಟಿದ್ವಿ ಅಂತೇಳಿ ನಾಗೇಶ್ವರ್ ಜೊತೆ ಜಗಳ ಮಾಡ್ತಾ ಇತ್ತು. ಇನ್ನು ಅದನ್ನೆಲ್ಲ ನನ್ನ ಹಸ್ಬೆಂಡ್ ಆಟ ಆಡಿಸ್ತಾ ಇದ್ದರು ಸಮಾಧಾನ ಮಾಡಿ. ಇನ್ನು ಊಟ ಎಲ್ಲ ಮುಗಿಸಿ ಮಲ್ಗೋ ಟೈಮಲ್ಲಿ ಇನ್ನೇನು ಮೈಸೂರಲ್ಲಿ ಫಸ್ಟ್ ಟೈಮ್ ಜೋರು ಮಳೆ ಬರ್ತಾಯಿತ್ತು. ಸೊ ಆ ವ್ಯೂನ ಎಂಜಾಯ್ ಮಾಡಿಕೊಂಡು ಸ್ವಲ್ಪ ಹೊತ್ತು ನೋಡ್ತಾ ಕೂತಿದ್ವಿ. ಇನ್ನು ಅಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಾನು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.